ಉಡಾಳ್ ಉಡಾಳ್.
ನೀವೆಷ್ಟು ದೊಡ್ಡ ಶಾನ್ಯಾರ ನೀವು?
ಏ ಅಂತ ಕೆಲಸ ಎಲ್ಲ ಮಾಡಂಗಿಲ್ಲಪ್ಪ, ಯಾವತ್ತಿದ್ರು ನಾವು ಲೆಕ್ಕ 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 ನೋಡ್ತಿರ್ತೀವಿ.
ಹಾ,
ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಫೋನ್ ತೊಗೊಂಡು ಇನ್ಸ್ಟಾಗ್ರಾಮ್ನಾಗ ಫಿಲ್ಟರ್ ಹಾಕಿ ಫೋಟೋ ತಗೊಂಡು ನೋಡ್ಬೇಕು ಇವ್ರದ್ದು ಅರಬಾಟಣ.
ತಡಿ.
ಆರಾರು ಲಕ್ಷ ರೂಪಾಯಿ ಬರೀ ಟ್ಯಾಕ್ಟ್ರಿ ಕೊಟ್ಟು ಹೊಲ್ದಾಗ ಅಡ್ಡಾಡ್ಸಿರ್ತೀವಿ ನಾವು.
ಏಯ್, ಏನಿಲ್ಲ, ಆ ಫಿಲ್ಟರ್ ಫೋಟೋ ನೋಡೇ ನೀವು ಹೆಣ್ಣು ಕೇಳಕ್ ಬರ್ತೀರಿ.
ಹಾ, ನೀವು ಹಚ್ಕೊಳ್ಳೋ ಲಿಪ್ಟಿಕ್ ಬರೀ ನಮ್ಮ ರೈತರ ಬಾರ್ಕೋಲ್ ಕಿಮ್ಮತ್ತಿಲ್ಲದ ಎಟ್ಟ ಮಾತಾಡ್ತಾರೋ ಕಾಕ.
ಓಯ್ ಓಯ್ ಓಯ್, ನಮ್ಮ ಮೇಕಪ್ ಸೆಟ್ಟಿಗೆ ಸಾವಿರಾರು ಸಾವಿರ ಲಕ್ಷ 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 ಬೀಳುತ್ತ ಗೊತ್ತ?
ಆವಿ.
ಅಯ್ಯೋ,
ಕಾಂತಾರ ಪಿಕ್ಚರ್ ನೋಡಾತನ ಟೆಲಿಗ್ರಾಮ್ನ್ಯಾಗ. ಏ ಅಣ್ಣ, ಎಷ್ಟನೇತ? ಎಂಟನೇ ತಕ್ಕ ಮೊಬೈಲ್ ಆಂಡ್ರಾಯ್ಡ್.
ಹಾ,
ನಮಗೆ ಎಂಟನೇ ತಕ್ಕ ಚಡ್ಡಿನ ಕೊಡ್ಸಿದ್ದಿಲ್ಲ.
ತಿಳ್ಕೊ, ಇಲ್ಲ ನೀವು ಎಷ್ಟು ಫಾರ್ವರ್ಡ್ ಅದಿರಿ ನೀವು ತಿಳ್ಕೊ.
ಜಗತ್ತು ಎಟ್ಟ ಫಾರ್ವರ್ಡ್ ಆಗೈತೆ ನೋಡಕಕ್ಕ.
ನೀವ್ ಎಷ್ಟು ಉಡಾಳಾಗಿರಂತ ಇಲ್ಲೇ ಗೊತ್ತಾಗುತ್ತ.
ಅದಕ್ಕೆ
ಹಾ,
ಹೌದ್ ಮತ್ತ ನಮ್ಮ
ಹೆಣ್ಣು ಕೇಳಕ್ ಹೋಗ್ಬೇಕು. ಮೊದಲಿಗೆ ಹೇಳೋದು ಹೊಲ ಎಟ್ಟೈತಿ, ಅವ್ವ ಪದಾರ ಸತಾರ.
ಎಂಟು ಎಕರೆ ಅವ್ರು ಹೋಗಿರ್ಬೇಕು
ಹಾ ನೋಡಲ್ಲ, ಹೌದನ ಇರುತ್ಲೆ ಕಳಿಸೋರಿ ಇವ್ರು. ಅವೇ ಒಂದ್ ಮಾತು ಹೇಳ್ತೀನಿ ಕೇಳ, ನೀ ಯಾರನ್ನ ಲಗ್ನಕ್ಕಿ?
ನೌಕರಿದವ್ರು.
ಯಾಕ
ಹಾ, ಒಂದ್ ಲಕ್ಷ ಪಗಾರ ಇರುತ್ತ, ಕುಂದರಿಸಿ ಕೂಳಾಕ್ತಾನ.
ನಾ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ, ಯಾರೂ ತಪ್ಪು ತಿಳ್ಕೊಬೇಡ್ರಿ.
ಏ ಯಾಕೆ?
ಅವ ಇಲ್ಲಿದ್ದಾರ ನೀವು ನೌಕರಿದಾರನ ಲಗ್ನ ಕಾಕ, ನನಗೆ ಸಂತೋಷ ಐತಿ, ಅದು ನಿಮ್ಮ ವೈಯಕ್ತಿಕ ವಿಚಾರ.
ಹಾ ಹಾ
ನೀವು ಎರಡು ಲಕ್ಷ ಇದ್ದವನಾರ ಮದುವ್ಯಾರಿ, ಮೂರು ಲಕ್ಷ ಇದ್ದವನಾರ ಮದುವ್ಯಾರಿ, ದುನಿಯಾ ಕರ್ನಾಟಕದಾಗ ಎಷ್ಟು ಮಂದಿ ನೌಕರಿ ಅದಾವಲ್ಲ ನಮ್ಮ ಕರ್ನಾಟಕ ಸರ್ಕಾರದಾಗ ಯಾವ ಹುದ್ದೆದಾಗ ಇದ್ದಾರನು ಮದುವ್ಯಾರಿ, ನಾ ಬ್ಯಾಡ ಅನ್ನೋದಿಲ್ಲ.
ಹಾ ಹಾ.
ಆದ್ರ ತಂದೆ ತಾಯಿ ಮಕ್ಕಳು ಆಗಿದ್ದ ಕರೆ, ಆದ್ರ ನಮ್ಮ ರೈತ ಬೆಳೆದಿದ್ದ ಅನ್ನ ಒಟ್ಟ ತಿನ್ನಬಾಡ್ರಿ ನೀವು.
ಓಯ್,
ಹೌದಲ್ಲ ಕಕ್ಕ?
ಯಾರು? ನಾವು ರೊಕ್ಕ ಕೊಡ್ತೀವಿ,
ನೌಕರಿದಾನ ಲಗ್ನ ಆಗಿರ ಅಂದ್ರೆ ರೊಕ್ಕ ತಿಂದ ಜೀವನ ಮಾಡ್ಬೇಕು ನೀವು.
ಅದ ನಾವು ರೊಕ್ಕ ಕೊಡ್ತಿರ್ತೀವಿ,
ಅದಲ್ಲೇ ತಿಳ್ಕೋವಿ, ನಿನ್ನ ಗಂಡಗ ಒಂದು ಲಕ್ಷ ಇದ್ರೇನು ಎರಡು ಲಕ್ಷ ಇದ್ರೇನು ಮೂರು ಹತ್ತು ತಿಂದು ಭೂಮಿ ಮೇಲೆ ಬದುಕಬೇಕಂದ್ರೆ ರೈತರು ಬೆಳೆದಿದ್ದ ಅನ್ನನ ತಿನ್ನಬೇಕು ನೀವು. ನೆನಪಿರ್ಲಿ ಅದು ತಲೆಯಾಗ.
ನೀ ಬೇಕಾದಂದ್ರು
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹಾ ಹಾ
ನಿನ್ನ ಗಂಡ ಇನ್ನೊಬ್ಬ ಹೋಗೋ ಸೆಲ್ಯೂಟ್ ಹೊಡೆದ ಲಕ್ಷ ರೂಪಾಯಿ ಪಗಾರ ತರ್ತಾನ.
ಹಾ.
ನಮ್ಮ ರೈತ ಬೇಂಗಿಡ ನೆಳ್ಳಿ ಕುಂತು ಸಾವಿರ ಮಂದಿ ಕೆಲಸ ಕೊಟ್ಟ ರಾಜ ರೋಷವಾಗಿ ಊರಾಗ ಮೆರಿತಿರ್ತಾನ.
ಅಕ್ಕ, ನೀ ಯಾರಿಗ್ ಕೊಡ್ತಿ ನನಗ?
ಒಮ್ಮೆ ಇಲ್ಲಿ ಗುಡುಗಿಂದ ಅಂದ್ರೆ ಇಡೀ ದಿಲ್ಲಿನ ನಡಗತ್ತ. ಅಟ್ಟ ಪವರ್ ನಮ್ಮ ರೈತರಿಗೆ ಐತಿ. ರೈತರ ತಾಕತ್ತ ಇಡೀ ಜಗತ್ತಿಗೆ ಗೊತ್ತ.
ಅವಿ, ಈ ಲಿಪ್ಟಿಕ್ ಎರಡ್ ಸಾವಿರ ರೂಪಾಯಿ
ಒಂದ್ ಮಾತು ಹೇಳ್ತೀನಿ ಕೇಳ, ನೀ ಲಕ್ಷ ದರ ಹಚ್ಕೋ, ಎರಡ್ ಲಕ್ಷ ದರ ಹಚ್ಕೋ, ಈ ವಯಸ್ಸು ಅನ್ನೋದು ಮೂವತ್ತಕ್ಕೆ ಮುಪ್ಪಾಗಬೇಕು, ಮಕ ಎಲ್ಲ ಜೋತ್ ಬೀಳಬೇಕು.
ಹೇಳು. ಹಾ ಹಾ. ಓಯ್!
ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ,
ಹಾ,
ಮತ್ತೆ
ಇಲ್ಲಿ ಇಲ್ಲಿ ಚಂದ ಇರ್ಬೇಕು.
ಅದೇನು ಕಾಣುತ್ತ?
ಇದು ಚಂದ ಇದ್ರೆ ಸತ್ತ ಮ್ಯಾಗು ನೆನಪಿರ್ತೀವಿ ನಾವ್ ಎಲ್ರಿಗೂ.
ತಡ್ರಿ, ಹೌದು, ಓಕೆ. ಒಬ್ ಒಂದ್ ಗಂಟೆ ಸರ ಕುರುಡಿನ ಕುಂಟಿನ ಮದ್ವೆ ಆದ ತೋರ್ಸ್
ನೀವೊಬ್ಬರ ಚಂದ ಅನ್ನಾರ ನಾಕಿರ್ನ ಅದು ಬಿಡ್ರಿ, ಎಲ್ಲ ಸುತ್ತಿದ್ದಾರು ಲಗ್ನ ಆಗ್ಲಿ, ಇವ್ರು ನೌಕರಿದಾರಿಗೆ ಬೆನ್ನ ಹತ್ಯಾರ ಕಾಕ.
ಹಲ ಹಲ ಎಲ್ಲ ಕೇಳಿಲ್ಲ, ನಾ ಹೇಳ್ತೀನಿ ಕರೆಕ್ಟ್ ಆಗಿ ಕೇಳ.
ಹೇಳವಿ.
ನಿಮ್ಮ ಅಪ್ಪನ ತಲೆ ಮ್ಯಾಗ ಯಾರ್ ಕೂತಿರ್ತಾರ?
ನಮ್ಮ ಅಪ್ಪನ ತಲೆ ಮ್ಯಾಗ ಯಾರು ಕುಂತಿಲ್ಲ
ಗಂಗಾ ಗಂಗಾ
ಶಿವಪ್ಪ ಶಿವಪ್ಪ ಶಿವಪ್ಪನ ತಲೆ ಮ್ಯಾಗ ಯಾರ್ ಕೂತಿರ್ತಾರ? ನಮ್ ತಾಯಿ ಕೂತಿರ್ತಾಳ.
ಅಂದ್ರ ನಮ್ಮ ಶಿವಪ್ಪನ ತಲೆ ಮ್ಯಾಗ ನಿಮ್ಮ ಅವ್ವ ಕೂತಾಳ ಅಂದ್ರೆ ನೀವ ಹೆಚ್ಚ.
ಗಂಗಾ.
ಗಂಗಾ ತಾಯಿ ಗಂಗಾ ತಾಯಿ ಹ್ಞೂ, ಮತ್ ನಾವೇ ಹೆಚ್ಚ.
ಅವಿ ಆ ಗಂಗೋಣ ಮ್ಯಾಗ ಚಂದಪ್ಪ ಮಾಮ ಅದಾನ ನೆನಪಿರ್ಲೆ.
ಓಯ್.
ನಿಮ್ಮ ಚಂದಪ್ಪನ ಮ್ಯಾಲ ನಮ್ಮವ್ವ ಹಾಯ್ದು ಬರ್ತಾಳ, ಗೊತ್ತೈತೇನ?
ನಿಮ್ಮವ ಹಾದ ಬರ್ಬೇಕಾದ್ರೆ ಮ್ಯಾಗಿಂದ ಬರೋ ಗಂಗಾ ಅನ್ನೋಲ್ಲ, ಅದಕ್ಕೆ ಮಳೆಯಪ್ಪನ ಅತ್ತಾರ.
ನೀ ಏನೇ ಹೇಳು, ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕದಕ್ಕೆ ಯಾರು?
ಹಾ ಅವ್ವ.
ಯಾರು
ನಮ್ ನಮ್ ಹೆಣ್ಮಕ್ಳು.
ಒಪ್ಕೊಳ್ಳುವಂತ ಮಾತನ.
ಹಾ ಹಿಂಗ ಬಾ.
ಹಾ ಮತ್ತೆ
ಹಡದ ತಾಯಿ ಒಂದು ಹೆಣ್ಣು, ತುತ್ತು ಮಾಡಿ ಉಣಿಸಿದಕ್ಕೆ ಒಂದು ಹೆಣ್ಣು,
ಹಾ
ಹಾ
ನಾಳೆ ನಮಗ ಬಾಳ ಸಂ ಬಾಳ ಸಂಗಾತಿಯಾಗಿ ಬರುವಂತಕ್ಕಿನೂ ಒಂದು ಹೆಣ್ಣು,
ಎಸ್ ಎಸ್
ಹೌದು
ಒಂಬತ್ತು ತಿಂಗಳ ಹೆತ್ತು ಹತ್ತು ಸಾಕಿ ಜೋಪಾನ ಮಾಡಿರ್ತಕ್ಕಂಥದ್ದು ಒಂದು ಹೆಣ್ಣು.
ಹೌದು.
ಹಿಂಗಾಗಿ ನಿಮ್ಮ ಪ್ರಕಾರ ಹೆಣ್ಣು ಹೆಚ್ಚು.
ಹಾ
ಹೌದು ಹೌದು.
ಅವಿ ನಮ್ಮ ಅಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ
ಏಯ್! ಹೌದಲ್ಲವಿ?
ಅಕ್ಕ
ಅಣ್ಣ? ನಾ ಏನಾರು ತಪ್ಪು ಮಾತಾಡಿದ್ರೆ ನೀವೇ ಹೇಳ್ರಿ.
ಏ ಅವಿ
ನೋಡು, ನಮ್ಮವ್ವ ಬಗಲ ಕುದುರ್ಸ್ಕೊಂಡು ಮುಂದೆ ಜಗತ್ತು ತೋರಿಸ್ತಾಳ.
ಇಡೀ ಊರು ಜಾತ್ರೆ.
ಅವಿ ನಿಮ್ಮ ನಿಮ್ಮವ್ವ ಬಗಲ ಕುಂದರ್ಸ್ಕೊಂಡು ಓಣಿ ತೋರಿಸಿದ್ರೆ ನಮ್ಮ ಅಪ್ಪ ಹೆಗಲ ಮ್ಯಾಗ ಕುಂದರ್ಸ್ಕೊಂಡು ಇಡೀ ಪ್ರಪಂಚನ ತೋರಿಸ್ತಾನ ಮಗಗ, ನೆನಪಿರ್ಲಿ ಅದು.
ನೀನು ಹೋಗುವಾಗ ಏನ್ ತಗೊಂಡ್ ಹೋಗ್ತೀಯ?
ಹೋಗೋಗಿ ಏನ್ ತಗೊಂಡ್ ಹೋಕ್ಕಿವಿ? ಎಲ್ಲ ಇಲ್ಲೇ ಬಿಟ್ಟು ಹೋಕ್ಕಿವಿ.
ಏನ್ ತಗೊಂಡ್ ಹೋಗ್ತಿ?
ಈ ನಮ್ಮನೆ ದುಡಿದು ಹೆಸರು ಮಾಡಿಬಿಟ್ಟಿದ್ದು ಏನು ಏನಿಲ್ಲ. ನಾಲ್ಕು
ಪೈಸಾ ಪೈಸಾ.
ಏ ಅವಿ ಲಕ್ಷ್ಮಿ ಲಕ್ಷ್ಮಿ ದುಡ್ಡು
ಆ ಲಕ್ಷ್ಮಿ ಲಕ್ಷ್ಮಿ.
ಹಾ ರೊಕ್ಕ ರೊಕ್ಕ
ದುಡ್ಡು ರೊಕ್ಕ ರೊಕ್ಕ
ಓ
ಅದಕ್ಕ ಲಕ್ಷ್ಮೀನ ಅಂತಾರ, ನಾರಾಯಣ ಅನ್ನೋದಿಲ್ಲ.
ಲಕ್ಷ್ಮಿ. ಎಸ್ ಲಕ್ಷ್ಮಿ
ಅನ್ನೋದಲ್ಲ ಅನ್ನೋದಲ್ಲ.
ಎಂತ ಪಾಯಿಂಟ್ ಕಾಕ.
ಹೆಣ್ಣು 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 ಲಕ್ಷ್ಮಿ.
ಹಾ ಈ ನಿಮ್ಮ ಅವ್ ನಾಟ ಜಗತ್ತಿನ್ಯಾಗ ನಡಿಬೇಕು, ಆ ಲಕ್ಷ್ಮಿ ಅನ್ನೋ ಹೆಸರು ಗೀಟ್ಬೇಕಂದ್ರ ಆ ನೋಟನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
ಅವಿ
ಅಂದಾಗ ನಿಮ್ಮ ಅವ್ ನಾಟ ನಡಿತೈತಿ.
ಹಾ ಸರಿ ಅವಿ ಒಂದು
ಇಲ್ಲ ಅಂದ್ರೆ ನೀನು ಸುರೇಶನ ಗತೆ ಎಮ್ ಎಚ್ ಕೋಕಿ ನೋಡಿ.
ಆ, ನೋಡು, ನೀ ಏನೇ ಹೇಳಕರೆ ಆದ್ರೆ ನಮ್ಮ ಹೆಣ್ ಹೆಣ್ ಇರ್ಲೇಬೇಕು. ಒಂದು ಏನೋ ಒಂದು ಸಾಧನೆ ಮಾಡ್ಬೇಕಾದ್ರೆ ಹೆಣ್ಣು.
ನಾವು ನಾವು ದುಡ್ದು ಹಾಕ್ಲಿಕ್ರಿ ಏನ್ ತಿಂತೀರಿ?
ಆ ಹಂಗ ಹೇಳ, ನೀ ಮಾಡಿ ಹಾಕ್ಲಿಕ್ಕೆ ನಾ ತಿನ್ನೋದಿಲ್ಲ, ನಾನಾ ದುಡ್ಡು ತಂದು ಹಾಕ್ಲಿ, ನೀ ಏನ ಮಾಡಿ ಹಾಕ್ತಿ ಬೊಬ್ಬನಿ?
ಮಾಡಿ ಹಾಕ್ಲಿಕ್ರಿ ಏನ್ ತಿಂತೀರಿ? ಹ್ಮ್
ಅಕ್ಕ ನಾವು ಹೊಲ್ದಾಗ ಬೆವರು ಸುರಿಸಿ ಕಸ ತೆಗೆದು.
ಹಾ ನಾವು ಹಾ ಕಸ ತೆಗಿತೀವಿ.
ಹೌದ್, ಮತ್ತೆ ಬೆವರು ಬರ್ಲಂಗಿಲ್ಲ, ಬಿಸ್ಲಾಗ ಬಿಸ್ಲಾಗ.
ಆ ಆ ನಿಮ್ಮ
ನಾ ಒಂದ್ ಪ್ರಶ್ನೆ ಕೇಳ್ತೀನಿ, ಹೇಳ್ತೇನ?
ಹಾ ಹೇಳಿ.
ಹಾ ಅವಿ ಬರ್
ನಮ್ಮ ರೈತರಿಗೆ ಬಹಳ ಇಂಪಾರ್ಟೆಂಟ್ ಯಾವ್ದು ಬೇಕು?
ಅಯ್ಯ, ಇದು ನಮ್ಮ ಗಂಗಾ ತಾಯಿ ಬಿಡ್ದ, ಇದು ನೀರ್ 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 ಬೇಕು.
ಅವಿ ಆ, ಬೀಜ ಗೊಬ್ಬರ.
ಆ? ಆ, ಇಲ್ಲ ಇಲ್ಲ ಹಂಗಲ್ಲ ಅಕ್ಕ, ನೀರ್ ಬೇಕು, ನೀರ್ ನೀರ್ ಅದಕ್ಕೂ.
ಹಾ
ಮತ್ತ
ನಮ್ಮ ರೈತಗೆ ಬಹಳ ಆಪ್ತ ಮಿತ್ರ ಯಾವ್ದು?
ಏ ಅಕ್ಕ, ಎತ್ಕೊಳಕ್ಕ.
ಹೊಲ ಎತ್ತು.
ಇದ ಗೊತ್ತಿಲ್ಲ, ಬ್ಯಾವ್ರ ಹರಿಸ್ತಾರತ್ತವ್ರು.
ಏ ಎತ್ಕೊಳ್ಳ, ಎತ್ಕೊ.
ಬ್ಯಾವ್ರ ಹರ್ಸೋರು ಅಲ್ಲಿ ಇವ್ರು ಹೊಳ್ಯಾಗ ಮೀನ ಹಿಡಿಯೋರು ಇವ್ರು.
ಏ ಅಕ್ಕ, ಎತ್ತು ಎತ್ತು ಬೇಕು, ಎತ್ತ.
ಅವಿ ಎತ್ತು ಎತ್ತು ಎತ್ತು. ಹಾ
ಎತ್ತ ಬಕ್ಕ
ಏ, ಇಲ್ಲ, ಹೊರಿ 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 ಬೇಕು.
ಆ ಹೋರಿ ರಗಡದವಿಲ್ಲ ಅದನ್ನ
ಹೇಯ್.
ಆ,
ನೋಡ ನೋಡ ಹೆಂಗದ. ನಾ ಡ್ರೈವರ.
ತಡಿ, ಅದಕ್ಕ ಕನ್ನಡ ಸಾಲಿ ಬಾಗ್ಲ ಹಾಕ್ಯಾವ್ಲಿ.
ಆ ತಮ್ಮೆಲ್ರಿಗೂ ಒಂದು ವಿನಂತಿಯನ್ನ ನಮ್ಮ ಕಾರ್ಯಕ್ರಮ ಮೂಲಕ ದಯವಿಟ್ಟು ತಾವೆಲ್ಲರೂ ಈಗ ನೋಡಾತ್ತೀರಿ, ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಒಳಗ ನಮ್ಮ ಜಾನಪದ ಲೋಕದ ನಮ್ಮ ಮಾಳು ಮಾಮ ಅವರು ಪಾರ್ಟಿಸಿಪೇಟ್ ಮಾಡ್ಯಾರ.
ನಮಗ್ ಬಹಳ ಹೆಮ್ಮೆ ವಿಚಾರ. ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಮಾಳು ಮಾಮಗ ತಾವೆಲ್ಲರೂ ಓಟ್ ಮಾಡ್ರಿ.
ವೋಟ್ ಮಾಡಿ.
ನಮ್ಮ ಮಾಳು ಮಾಮನ ಗೆಲ್ಸುವಂತ ಶಕ್ತಿ ನಿಮ್ಮದಾಗಲಿ.
ಹಾ.
ಯಾಕಂದ್ರ ಮಾಳು ಮಾಮ ಹೋದಟ್ಟ ನಮಗ್ ಹೋದಟ್ಟ ಖುಷಿ ಆಗೈತಿ. ಅವ ಗೆದ್ರ ನಾವು ಗೆದ್ದಂಗನ. ಯಾಕಂದ್ರೆ ಎಲ್ಲಾ ಕಲಾವಿದರು ಒಂದ ಬಳ್ಳಿ ಹೂವಿದ್ದಂಗ ನಾವು, ಯಾವ್ದು ಹೆಚ್ಚಿಲ್ಲ ಯಾವ್ದು ಕಮ್ಮಿಲ್ಲ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನನ್ನ, ತಾವೆಲ್ಲರೂ ನಮ್ಮ ಮಾಳು ಮಾಮಗ ಓಟ್ ಮಾಡ್ರಿ. ಈ ಸರ ಬಿಗ್ ಬಾಸ್ ಹನ್ನೆರಡರೊಳಗೆ ನಮ್ಮ ಮಾಮ ಗೆದ್ದ ಗೆಲ್ತಾನ ಅನ್ನೋ ಕಾನ್ಫಿಡೆಂಟ್ ನಮಗೋಯ್ತಿ. ಏನು ತಿಂಡಿಲಿ ಆಡ್ತಾನೋ ಅಣ್ಣ.
ಆದ್ರೂ ಏನ ಆದ್ರೂ
ಹಂಗ ಇನ್ನೂ ಒಂದು ವಿಚಾರ ಇರ್ಲಿ, ಇನ್ನೂ ಒಂದು ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಲ್ಲಮ್ಮಣ್ಣು ಒಬ್ಬಾಕಿ ಆಯಿ ಅದಳ. ದಯವಿಟ್ಟು ಅಕ್ಕಿಗೂ ಸಪೋರ್ಟ್ ಮಾಡ್ರಿನ.
ಹಾ.
ಇವರಿಬ್ಬರಿಗೆ ವೋಟ್ ಮಾಡುವಂತ ಕೆಲಸ ನಿಮ್ದಲ್ಲಿ. ನಾಳೆ ಗೆದ್ದ ಬಂದಿಂದ ಮಾಮ ನೀವು ಊರಿಗೆ ಕರ್ಕೊಂಬರೋ ಕೆಲಸ ನಾ ಮಾಡ್ತೀನಿ.
ಅಲ್ಲ, ನಾ ನಾ ಯಾವಾಗ ಹೋಗ್ತೀನಿ?
ಅವಿ ಅಯ್ಯವಿ.
ನಾ ಯಾವಾಗ ಹೋಗ್ತೀನಿ? ನಾ ನಾ
ನೀ ಯಾವಾಗ ಗಂಡ ಕರೆಕ್ಟ್ ಆರು ರೊಟ್ಟಿ ಮೂರ ಮಾಡಿ ಹಾಕ್ತಿ ಅವತ್ತು ಹಾಕಿನಿ ಬಿಗ್ ಬಾಸ್ಗೆ.
ನಾ ನಾ ಮಾಡ್ತಾಳ ನಮ್ಮ ತಂಗಿ.
ಹಾ, ಮಾಡ್ತೀನಿಲ್ಲ ಅಕ್ಕ.
ಹ್ಮ್ ಮಕ ನೋಡ ತೋತು ದ್ವಾಸೆ ಆಗ್ಯಾವ ಎರಡು.
ಹಾ, ಮತ್ತ.
ಹಾಗೇನೆ.